ರಾಜ್ಯ ಬಿಜೆಪಿಗೆ ನುಂಗಲಾರದ ಬಿಸಿ ತುಪ್ಪವಾದ್ರ ಹಾಗಾದ್ರೆ MLA ಮುನಿರತ್ನ ಮುನಿರತ್ನ ಅವರನ್ನ ಬೆಂಬಲಿಸಿದ್ರೆ ಬಿಜೆಪಿ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತಾ? ಮುನಿರತ್ನ ಕೇಸ್ ಏನಾದ್ರೂ ಸಾಬೀತಾದ್ರೆ ಮುಂದೇನು ಅನ್ನುವಂತಹ ಭಯ ಈಗ ಬಿಜೆಪಿ ನಾಯಕರಲ್ಲಿ ಎದುರಾಗಿದೆ. ಪಕ್ಷಕ್ಕಾಗೂ ಡ್ಯಾಮೇಜ್ ಕಂಟ್ರೋಲ್ಗೆ ಮುನಿರತ್ನ ಪರವಾಗಿ ನಿಂತರ ಹಾಗಾದ್ರೆ ವಿಜಯೇಂದ್ರ ಅವರು. ಹೀಗಾಗಿ ಒಂದು ಕಡೆ B Y Vijayendra, Ashwath Narayan, C T Ravi ಅವರು ಹೇಳ್ತಿದ್ದಾರೆ ಮುನಿರತ್ನ ಅವರ ಕೇಸ್ನಲ್ಲಿ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ ಅಂತ ಹೇಳ್ತಿದ್ದಾರೆ. ಮುನಿರತ್ನ ಕೇಸ್ನಲ್ಲಿ ಡಿ ಕೆ ಬ್ರದರ್ಸ್ ಕೈವಾಡ ಇದೆ ಅಂತ ಹೇಳಿ ನಿರಾನಿರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಡಿ ಕೆ ಬ್ರದರ್ಸ್ ಕೈ ಒಕ್ಕಲಿಗ ನಾಯಕರ ಬಗ್ಗೆ ಬಿವೈ ವಿಜಯೇಂದ್ರ ಟೀಮ್ ವ್ಯಂಗ್ಯವಾಗಿ ಮಾತನಾಡ್ತಾ ಇದೆ. ಮುನಿರತ್ನ ಅವರ ವಿಚಾರದಲ್ಲಿ ಸೈಲೆಂಟ್ ಆದ್ರ ಹಾಗಾದ್ರೆ ಮೈತ್ರಿ ಪಕ್ಷದ ಕುಮಾರಸ್ವಾಮಿ ಅವರು ಅನ್ನುವಂತಹ ಪ್ರಶ್ನೆ ಈಗ. ಕುರುಕ್ಷೇತ್ರ ಕದನದಲ್ಲಿ ಗೆದ್ದು ಬರ್ತಾರಾ ಹಾಗಾದ್ರೆ MLA ಮುನಿರತ್ನ? ಕುರುಕ್ಷೇತ್ರದ ಚಕ್ರವ್ಯೂಹದಲ್ಲಿ ಮುನಿರತ್ನ ಅವರನ್ನ ಕಟ್ಟಿ ಹಾಕ್ಬೇಕು ಅಂತ ಹೇಳಿ ಕೈ ನಾಯಕರು ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ದಾರಾ? ದಿನಕ್ಕೊಂದ್ರಂತೆ ಈಗಾಗಲೇ ಹಳೆಯ ಕೇಸನ್ನ ಹುಡುಕಿ ಕೈ ನಾಯಕರು ತರ್ತಾ ಇದ್ದಾರೆ. ಮುನಿರತ್ನ ಅವರ ಎಚ್ I V test ಅಸ್ತ್ರದ ಮೂಲಕ ಬಿಜೆಪಿಯ ಬ್ಲೂ ವಾಯ್ಸ್ಗೆ ಕೆಡ್ಡವನ್ನ ತೋಡೋದಕ್ಕೆ ಈಗ ಕೈ ನಾಯಕರು ಮುಂಡ್ ಮುಂದಾಗಿದ್ದಾರೆ. ಮುನಿರತ್ನ ಎಚ್ I V ಅಸ್ತ್ರಕ್ಕೆ ಪ್ರತ್ಯಾಸ್ತ್ರ ಹೊಡೆದಿದ್ರೆ ಬಿಜೆಪಿಗರ ಸಂಹಾರ ಖಚಿತವಾಗ್ತಾ ಇತ್ತಾ ಅನ್ನುವಂತ ಪ್ರಶ್ನೆ. ಮುನಿರತ್ನ ಅವರನ್ನ ಹೇಗಾದ್ರೂ ಸೇಫ್ ಮಾಡಬೇಕು, ಸೇಫ್ ಗಾರ್ಡ್ ಮಾಡಲೇಬೇಕಾದಂತಹ ಪರಿಸ್ಥಿತಿಗೆ ಈಗ ಬಿಜೆಪಿ ನಾಯಕರು ಬಂದಿದ್ದಾರೆ. ಮುನಿರತ್ನ ಜೊತೆ ಬಿಜೆಪಿ ಮತ್ತೊಂದು ಕಡೆ ಜೆಡಿಎಸ್ ಇಬ್ಬರನ್ನು ಮುಗಿಸುವಂತಹ ಪ್ಲಾನ್ ಅನ್ನ ಈಗಾಗಲೇ ಕೈ ನಾಯಕರು ಮಾಡ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ. ಒಂದು ಕಡೆ ರಾಜ್ಯ ಬಿಜೆಪಿಗೆ ನುಂಗಲಾರದಂತಹ ಬಿಸಿ ತುಪ್ಪವಾದ್ರ MLA ಮುನಿರತ್ನ ಅನ್ನುವಂತಹ ಪ್ರಶ್ನೆ. ಮುನಿರತ್ನ ಬೆಂಬಲಿಸಿದ್ರೆ ಈಗ ಬಿಜೆಪಿ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಮುನಿರತ್ನ ಕೇಸ್ ಏನಾದ್ರೂ ಒಂದು ವೇಳೆ ಸಾಬೀತಾದ್ರೆ ಮುಂದಿನ ನಡೆ ಏನು ಅನ್ನುವಂತಹ ಏನು ಮುಂದಿನ ಭಯ ಶುರುವಾಗಿರುವಂತದ್ದು. ಹೀಗಾಗಿ ಬಿಜೆಪಿ ನಾಯಕರಿಗೆ ಪಕ್ಷಕ್ಕಾಗುವ ಡ್ಯಾಮೇಜ್ ಕಂಟ್ರೋಲ್ಗೆ ಮುನಿರತ್ನ ಪರವಾಗಿ ವಿಜಯೇಂದ್ರ ಅವರು ನಿಂತಿದ್ದಾರಾ ಅನ್ನುವಂತ ಪ್ರಶ್ನೆ. ಮುನಿರತ್ನ ಏನಾದ್ರೂ ತಪ್ಪು ಮಾಡಿಲ್ಲ ಅಂತ ಹೇಳಿ ಈಗಾಗಲೇ ಮುನಿರತ್ನ ಅವರು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ B Y Vijayendra, Ashwath Narayan, C T Ravi. Munirathna ಅವರ ಕೇಸ್ನಲ್ಲಿ ಡಿ ಕೆ ಬ್ರದರ್ಸ್ ಕೈವಾಡ ಇದೆ ಅಂತ ಹೇಳಿ ಬಿಜೆಪಿ ನಾಯಕರು ಆರೋಪ ಮಾಡ್ತಿದ್ದಾರೆ. ಡಿಕೆ ಬ್ರದರ್ಸ್ ಕೈ ಒಕ್ಕಲಿಗ ನಾಯಕರ ಬಗ್ಗೆ ಬಿವೈ ವಿಜಯೇಂದ್ರ ಟೀಮ್ ವ್ಯಂಗ್ಯವಾಗಿ ಮಾತನಾಡ್ತಾ ಇದೆ. ಮುನಿರತ್ನ ಅವರ ವಿಚಾರದಲ್ಲಿ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಮೈತ್ರಿ ಪಕ್ಷದ ಕುಮಾರಸ್ವಾಮಿ ಅವರು. ಕುರುಕ್ಷೇತ್ರ ಕದನದಲ್ಲಿ ಹಾಗಾದ್ರೆ ಗೆದ್ದು ಬರ್ತಾರಾ MLA ಮುನಿರತ್ನ ಅವರು ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಮತ್ತೊಂದು ಕಡೆ ಕುರುಕ್ಷೇತ್ರದ ಚಕ್ರವ್ಯೂಹದಲ್ಲಿ ಮುನಿರತ್ನ ಅವರನ್ನ ಕಟ್ಟಿ ಹಾಕೋಕೆ ಈಗ ಕೈ ನಾಯಕರು ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ದಿನಕ್ಕೊಂದ್ರಂತೆ ಹಳೆ ಕೇಸನ್ನ ಹುಡುಕಿ ತರ್ತಿದ್ದಾರೆ ಕೈ ನಾಯಕರು. ಮತ್ತೊಂದು ಕಡೆ ಮುನಿರತ್ನ ಅವರ ಎಚ್ I V test ಅಸ್ತ್ರದ ಮೂಲಕ ಬಿಜೆಪಿಯ ಬ್ಲೂ ಬಾಯ್ಸ್ಗೆ ಕೆಡ್ಡವನ್ನ ತೋಡಬೇಕು ಅನ್ನುವಂತಹ ಸಂಚನ್ನ ರೂಪಿಸ್ತಾ ಇದ್ದಾರೆ. ಮುನಿರತ್ನ ಎಚ್ಐವಿ ಅಸ್ತ್ರಕ್ಕೆ ಪ್ರತ್ಯಾಸ್ತ್ರ ಹೊಡೆದಿದ್ರೆ ಬಿಜೆಪಿಗರ ಸಂಹಾರ ಖಚಿತವಾಗ್ತಾ ಇತ್ತು. ಹೀಗಾಗಿ ಹೇಗಾದ್ರೂ ಮಾಡಿ ಮುನಿರತ್ನ ಅವರನ್ನ ಪಕ್ಷದಲ್ಲಿ ಸೇಫ್ ಗಾರ್ಡ್ ಮಾಡಲೇಬೇಕು ಅನ್ನೋಂತ ಪರಿಸ್ಥಿತಿಗೆ ಈಗ ಬಿಜೆಪಿ ನಾಯಕರು ಬಂದಿದ್ದಾರೆ. ಮುನಿರತ್ನ ಅವರ ಜೊತೆ ಕೈ ನಾಯಕರು ಈಗಾಗಲೇ ಮುನಿರತ್ನ ಅವರ ಜೊತೆ ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರನ್ನು ಮುಗಿಸುವಂತಹ ಪ್ಲಾನ್ ಏನಾದ್ರೂ ನಡೆಸ್ತಾ ಇದ್ದಾರಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ.